ಬುರುಡೆ ಗ್ಯಾಂಗ್ ಕಿಂಗ್ ಪಿನ್ಗೆ ಹಾಗಾದ್ರೆ ಕಂಟಕ ಕಾದಿದ್ಯಾ ಅನ್ನುವಂತ ಪ್ರಶ್ನೆ. ಎಸ್ I T ಮುಂದೆ ಮಟ್ಟಣ್ಣನವರ ಬಗ್ಗೆ ಏನ್ ಹೇಳಿದ್ರು ಸುಜಾತ? ಹಾಗಾದ್ರೆ ನಮ್ಮ ಮುಂದೆ ಒಂದಷ್ಟು ವಿಚಾರಗಳನ್ನ ಹೇಳಿದ್ರು, ಈ ಮಟ್ಟಣ್ಣನವರ ಪರಿಚಯ ಇದೆ, ಅವ್ರು ಭೇಟಿಯಾಗಿದ್ರು ಅನ್ನೋದನ್ನ ಕೂಡ ಹೇಳಿದ್ರು ಅನ್ನೋದಾದ್ರೆ ಎಸ್ I T ಮುಂದೆ ಹಾಗಾದ್ರೆ ಸುಜಾತ ಭಟ್ ಏನ್ ಹೇಳಿದ್ದಾರೆ, ಒಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ ಅನ್ನುವಂತ ಮಾಹಿತಿ. ಸುಜಾತ ಹೇಳಿಕೆಯ ಈಗ ಮಟ್ಟಣ್ಣನವರಿಗೆ ಮುಳುವಾಗತ್ತಾ? ಸುಜಾತ ಭಟ್ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ Girish Mattannavar ವಿಚಾರವಾಗಿ. ಆ ಹೇಳಿಕೆಗಳೇ ಹಾಗಾದ್ರೆ ಗಿರೀಶ್ ಮಟ್ಟಣ್ಣನವರಿಗೆ ಮುಳುವಾಗುತ್ತಾ? Republic Kannada ದಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ. Girish Mattannavar ಈ ಕಥೆಯಲ್ಲಿ ಬರುವಂತ ಪ್ರಮುಖ ಕಥೆಗಾರ ಅನ್ನುವಂತ ವಿಚಾರ ಜೊತೆಗೆ ಈ ಸುಜಾತಾ ಭಟ್ ಅನೇಕ ಕಡೆಗಳಲ್ಲಿ ಹೇಳಿರುವಂತದ್ದು. ಈಗ ಎಸ್ I T ಮುಂದೆ ಏನು ಹೇಳಿದ್ದಾರೆ ಅನ್ನುವಂತ ಪ್ರಶ್ನೆ. ಎಸ್ I T ಮುಂದೆಯೂ ಕೂಡ ಗಿರೀಶ್ ಮಟ್ಟಣ್ಣನವರ ಬಗ್ಗೆ ಇವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಗಿರೀಶ್ ಮಟ್ಟಣ್ಣನವರ್ ಈ ಕಥೆಯಲ್ಲಿ ಪಾತ್ರ ಏನು ಅನ್ನುವಂಥದ್ರ ಬಗ್ಗೆ ಹೇಳಿದ್ದಾರೆ. ಹಾಗಾದ್ರೆ ಎಸ್ I T ಅಧಿಕಾರಿಗಳು ಇವರನ್ನ ವಿಚಾರಣೆ ಕರೀತಾರಾ ಅಥವಾ ಏನಾಗುತ್ತೆ ಅನ್ನುವಂತ ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇದೆ. ಈ ಅನನ್ಯ ಸೃಷ್ಟಿಕರ್ತನಿಗೆ ಹಾಗಾದ್ರೆ ಸಂಕಷ್ಟ ಇದೆಯಾ ಅನ್ನುವಂತ ಪ್ರಶ್ನೆ. ನಾಲ್ಕು ದಿನ ಸುಜಾತಾ ಭಟ್ ವಿಚಾರಣೆಯನ್ನ ನಡೆಸಿದ್ರು ಎಸ್ I T ಅಧಿಕಾರಿಗಳು. ನಾಲ್ಕು ದಿನದಲ್ಲಿ ಅನೇಕ ಮಾಹಿತಿಗಳನ್ನ ಈಗಾಗಲೇ ಕಲೆ ಹಾಕಿದ್ದಾರೆ ಎಸ್ I T ಅಧಿಕಾರಿಗಳು. ಸುಜಾತಾ ಭಟ್ನಿಂದ ಪ್ರತಿಯೊಂದು ಹೇಳಿಕೆಗಳನ್ನ, ಪ್ರತಿಯೊಂದು ಸ್ಟೇಟ್ಮೆಂಟ್ಗಳನ್ನ, ಪ್ರತಿಯೊಂದು ಸುಳ್ಳಿಗೂ ಕೂಡ ಆಧಾರಗಳನ್ನ, ಮಾಹಿತಿಗಳನ್ನ, ಅದಕ್ಕೆ ಕಾರಣಗಳನ್ನ ಎಲ್ಲವನ್ನೂ ಕೂಡ ಕೇಳಿದ್ದಾರೆ. ಮಟ್ಟಣ್ಣನವರ ವಿರುದ್ಧ ಸುಜಾತಾ ಗಂಭೀರ ಆರೋಪವನ್ನ ಹಾಗಾದ್ರೆ ಮಾಡಿದ್ರ? ಅನನ್ಯ ಭಟ್ ಕೇಸ್ನ ಮೂಲ ಕಾರಣವೇ Girish Mattannavar. Girish Mattannavar ಹೇಳಿದಂತೆ ನಾನು ಮಾಡಿದ್ದೇನೆ, ದೆಹಲಿಗೆ ಕರ್ಕೊಂಡು ಹೋಗಿ ಕಥೆಯನ್ನ ವಿವರಿಸಿದ್ರು. Girish Mattannavar ವಿರುದ್ಧ ಸುಜಾತ ಸ್ಫೋಟಕ ಆರೋಪಗಳನ್ನ ಈಗ ಮಾಡಿದ್ದಾರೆ. ಎಸ್ I T ಮುಂದೆಯೂ ಕೂಡ ಇದೇ ಹೇಳಿಕೆಗಳನ್ನ ನೀಡಿದ್ದಾರೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಗಿರೀಶ್ ಮಟ್ಟಣ್ಣನವರನ್ನ ವಿಚಾರಣೆಗೆ ಹಾಗಾದ್ರೆ ಕರೀತಾರಾ ಅನ್ನುವಂತ ಪ್ರಶ್ನೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತಿ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಾರುತಿ, ಈಗ ಗಮನಿಸ್ತಾ ಇದ್ದೀವಿ ಸುಜಾತಾ ಭಟ್ ನಾಲ್ಕು ದಿನಗಳ ವಿಚಾರಣೆ ಈಗಾಗಲೇ ಅಂತ್ಯ ಆಯ್ತು. ಆ ಸಂದರ್ಭದಲ್ಲಿ ಎಲ್ಲಾ ವಿಚಾರಗಳ ಬಗ್ಗೆಯೂ ಕೂಡ ಈಗ ಮಾಹಿತಿಯನ್ನ ತಗೊಳ್ಳಲಾಗಿದೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಗಿರೀಶ್ ಮಟ್ಟಣ್ಣನವರಿಗೆ ಯಾವ ರೀತಿಯ ಶಾಕ್ ಕಾದಿದೆ, ಅವರನ್ನ ವಿಚಾರಣೆ ಕರೆಯುವಂತ ಸಾಧ್ಯತೆ ಇದೆಯಾ ಅಂತ?
ಅಶ್ವಿನಿ, ನೋಡಿ ಏನಾಗಿದೆ ಅಂದ್ರೆ, ಒಂದು ಈ ಸುಜಾತ ಭಟ್ಟನ್ನು ನೋಡಿದ್ರೆ ವಯೋವೃದ್ಧೆ, ಸ್ವಲ್ಪ ಅವಳ ಮೇಲೆ ಕನಿಕರ ಇರುವಂಥದ್ದು. ಆದರೆ ಮಾಡಿದ ಕುತಂತ್ರ ಮತ್ತು ಷಡ್ಯಂತ್ರಗಳಲ್ಲಿ ಸಿಲುಕಿ ಈಗ ಅನನ್ಯ ಭಟ್ ಒಂದಿಷ್ಟು ತಡಕಗಳನ್ನು ಅನುಭವಿಸುವಂಥದ್ದು. ಪ್ರಮುಖವಾಗಿ ಈ ಬುರುಡೆ ಗ್ಯಾಂಗ್ನ ಕಿಂಗ್ ಪಿನ್, ಅಂದರೆ ಈ ಬುರುಡೆ ಪ್ರಕರಣದ ಕಿಂಗ್ ಪಿನ್ ಆದಂಥ ಮಟ್ಟಣ್ಣವ್ರಿಗೆ ಇದೀಗ ಸಂಕಷ್ಟ ಕಾದಿದೆಯಾ? ಯಾಕಂದ್ರೆ ಎಸ್ ಐ ಟಿ ತನಿಖೆಯಲ್ಲಿ ಸುಜಾತ ಭಟ್ ಹೇಳಿರುವ ಪ್ರತಿಯೊಂದು ಹೇಳಿಕೆಗಳನ್ನ ರೆಕಾರ್ಡ್ ಮಾಡಿಕೊಳ್ಳಲಾಗಿದೆ. ಸುಜಾತ ಭಟ್ ಹೇಳುವ ಪ್ರಕಾರ ಅನನ್ಯ ಭಟ್ ಅಂತ ಒಂದು ಕ್ಯಾರೆಕ್ಟರೇ ಇರಲಿಲ್ಲ, ಇಲ್ಲದ ಮಗಳನ್ನ ತಂದು ಕೂರ್ಸೋದ್ರ ಹಾಗಾದ್ರೆ ಅನ್ನೋ ಒಂದಿಷ್ಟು ಮಾಹಿತಿಯನ್ನ ಎಸ್ ಐ ಟಿಯ ಪ್ರಮುಖ ಅಧಿಕಾರಿಗಳು, ಅಂದ್ರೆ ಮುಖ್ಯವಾದಂಥ ಅಧಿಕಾರಿಗಳಿಗೆ ಪ್ರಕರಣದಲ್ಲಿ ಒಂದಿಷ್ಟು ಜನರನ್ನ ತೆಗೆದುಕೊಂಡಿರುವಂಥದ್ದು. ಕಾರಣ ಇಷ್ಟೇ, ಇಲ್ಲದ ಅನನ್ಯ ಭಟ್ಟನ ಸುಜಾತ ಭಟ್ ತಾಯಿ ಅಂತ ಬಿಂಬಿಸುವ ಷಡ್ಯಂತ್ರದ ಕಟ್ಟುಕತೆ, ಸುಳ್ಳಿನ ಕತೆ ಏನಿದೆ, ಈ ಸುಳ್ಳಿನ ಕಥೆಯನ್ನ ಪ್ರಮುಖವಾಗಿ ಹಂತ ಹಂತಗಳಲ್ಲಿ ಚಿತ್ರೀಕರಣ ಮಾಡ್ತಾ ಹೋಗ್ತಾರೆ. ಅದು ಅಲ್ಲದೆ ದೆಹಲಿಗೂ ಕೂಡ ಈ ಸುಜಾತ ಭಟ್ಟನ ಕರ್ಕೊಂಡು ಹೋಗಿದ್ರಂತೆ ಅನ್ನುವಂತಹ ಒಂದಿಷ್ಟು ವಿಚಾರಗಳಲ್ಲಿ, ಅಂದ್ರೆ ತನಿಖೆಯ ಆಯಾಮಗಳನ್ನ ಬದಲಿಸಿದ ಎಸ್ ಐ ಟಿ ಅಧಿಕಾರಿಗಳು ಸುಜಾತ ಭಟ್ಟಿಂದ ಒಂದಿಷ್ಟು ಹೇಳಿಕೆಗಳನ್ನ ಪಡ್ಕೊಳ್ತಾರೆ. ಆ, ಒಂದೊಂದು ಬಾರಿ ಒಂದೊಂದು ರೀತಿಯಲ್ಲಿ ಹೇಳಿ ರಂಪಾಟವನ್ನು ಮಾಡಿದುಂಟು. ಬೀದಿಯಲ್ಲಿ ನಿಂತ್ಕೊಂಡು ಸುಜಾತ ಭಟ್ ಮಾಧ್ಯಮಗಳನ್ನೇ ದೂರುವಂಥ ವ್ಯವಸ್ಥೆ ಆಗಿರುವಂಥದ್ದು. ನೀವು ಮಾಡಿದ ಹೆಲ್ಪ್ ನಮಗೆ ಸಾಕು ಅನ್ನೋ ವಿಚಾರವನ್ನು ಕೂಡ ಹೇಳಿದ್ದು. ಇದೆಲ್ಲವೂ ಕೂಡ ರಿಪಬ್ಲಿಕ್ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿರುವಂಥದ್ದು, ರಾಜ್ಯ ಜನರಿಗೆ ಬಿಂಬಿಸುವಂಥ ಕೆಲಸವೂ ಆಗಿದೆ. ಪ್ರಮುಖವಾಗಿ ಹೇಳಲಿಕ್ಕೆ ಹೊರಟಿರೋ ವಿಷಯ ಏನು ಅಂದರೆ, ಸದ್ಯಕ್ಕೀಗ ಮಟ್ಟಣ್ಣವರೇ ಈ ಪೂರ್ತಿ ಏನು ಕತೆ ಇದೆ, ಇಲ್ಲದ ಅನನ್ಯ ಭಟ್ಟನ್ನ ಸುಜಾತ ಭಟ್ ತಾಯಿಯನ್ನಾಗಿ ಮಾಡಿದ್ರು. ಮದುವೆ ಆದರೂ ಇನ್ನೊಂದು ರಿಲೇಷನ್ಶಿಪ್ಪಲ್ಲಿ ಇದ್ರು, ಅಂಥ ವ್ಯವಸ್ಥೆ ಮಕ್ಕಳು ಮಗಳೇ ಇಲ್ಲದಂಥ ವ್ಯವಸ್ಥೆಯಲ್ಲಿ ಇನ್ಯಾರದ್ದೋ ಮಗಳನ್ನ ಹೆಸರನ್ನ ತೆಗೆದುಕೊಂಡು ಬಂದು ಅವರು ಇನ್ನೊಂದು ಹೆಸರನ್ನ ಇಟ್ಟು ಈ ರೀತಿ ಷಡ್ಯಂತ್ರವನ್ನು ರೂಪಿಸಿದಂಥ ಈಗ ಮಟ್ಟಣ್ಣ ಅವರ ಬುಡಕ್ಕೆ ಬಂದಿರುವಂಥದ್ದು. ಇವತ್ತೇ ಅವರಿಗೆ ನೋಟಿಸನ್ನು ಕೊಟ್ಟು ವಿಚಾರಣೆಗೆ ಕರೀತಾರೆ ಹಾಗಾದ್ರೆ. ಯಾಕಂದ್ರೆ ಪ್ರಮುಖವಾದ ಸಾಕ್ಷಿಯಾಗಿತ್ತು ಅನನ್ಯ ಭಟ್ಟನ ಸುದ್ದಿ. ಯಾವುದೋ ಒಂದು ಫೋಟೋ, ಒಂದು ಕಡೆ ಎ ಐ ವಿಡಿಯೋ ಯಾವ ರೀತಿ ಏನಾಯ್ತು ಗೊತ್ತಿಲ್ಲ, ಆದರೆ ಈ ವಿಷಯದಲ್ಲಿ ಇಲ್ಲದೇ ಇರುವಂಥ ಫೋಟೋದ ಮೇಲೆ ಟಿಕ್ಕನ್ನ ಇಟ್ಟು, ಅಂದ್ರೆ ಸ್ಟಿಕ್ಕರ್ನ ಬೊಟ್ಟಿಡುವ ಕೆಲಸ ಕೂಡ ಮಾಡೋ ವ್ಯವಸ್ಥೆ ಆಗಿತ್ತು. ಒಂದು ರೀತಿಯಲ್ಲಿ ಹಾಸ್ಯಾಸ್ಪದಕ್ಕೂ ಇದು ಕಾರಣ ಆಗಿತ್ತು. ಮಟ್ಟಣ್ಣವ್ರಿಗೆ ಮುಳುವಾಗುತ್ತಾ ಹಾಗಾದ್ರೆ ಇವತ್ತು ಎಸ್ ಐ ಟಿ ಇವತ್ತೇ ಅವ್ರನ್ನ ಕರೆದು ಗ್ರಿಲ್ ಮಾಡೋ ವ್ಯವಸ್ಥೆ ಆಗುತ್ತಾ ಹಾಗಾದ್ರೆ? ಸುಜಾತ ಭಟ್ ಹೇಳಿದ ಕತೆಗಳೆಲ್ಲವೂ ಸುಳ್ಳು ಅನ್ನೋದು, ಇದರೆಲ್ಲದರ ಸೂತ್ರಧಾರ ಮಟ್ಟಣ್ಣವರು ಅನ್ನುವ ಒಂದು ವ್ಯವಸ್ಥೆಯಲ್ಲಿ Sujatha Bhat S I T ತನಿಖೆಯಲ್ಲಿ ಅಂದ್ರೆ ಅಧಿಕಾರಿಗಳ ಮುಂದೆ ಸಂಪೂರ್ಣವಾಗಿ ಎಲ್ಲ ವಿವರಣೆ ಕೊಟ್ಟಿರುವಂತಾಗಿದೆ. ಪ್ರಮುಖವಾಗಿ ಬಂದಂಥ ಒಂದೊಂದೇ ಕ್ಯಾರೆಕ್ಟರ್ಗಳು ಕಳಚಿ ಕಳಚಿ ಬೀಳ್ತಾ ಇರುವಂಥದ್ದು. ತಲೆಬುರುಡೆ ಪ್ರಕರಣಕ್ಕೆ ತಲೆಬುರುಡೆ ಇಲ್ಲದ ಅಂತ ಆಗಿರುವಂಥದ್ದು. ಒಂದ್ ಕಡೆ ಸುಜಾತ ಭಟ್ ಹೇಳಿಕೆಗಳನ್ನ ತೆಗೆದುಕೊಂಡಂತ ಎಸ್ ಐ ಟಿ ಅಧಿಕಾರಿಗಳು ಒಂದಲ್ಲ ಒಂದು ರೀತಿಯಲ್ಲಿ ತನಿಖೆ ಆಯಾಮವನ್ನು ಬದಲಾವಣೆ ಮಾಡ್ತಾ ಹೋಗ್ತಾರೆ, ದಿಕ್ಕನ್ನು ಬದಲಾಯಿಸ್ತಾರೆ, ಹೇಳಿದ ಜಾಗಗಳಿಗೆ ಗ್ರಿಲ್ ಮಾಡುವಂಥ ವ್ಯವಸ್ಥೆ ಆಗುತ್ತೆ. ಸುಜಾತ ಭಟ್ನ ಸುಪರ್ದಿ ಅಂದ್ರೆ ಒಂದು ಕಡೆಗೆ ತಿಮರೋಡಿ ಅವರ ಮನೆಯಲ್ಲಿ ಸುಜಾತ ಭಟ್ಗೂ ಹುಡುಗ ಹಾಗಾದ್ರೆ ಇರ್ಲಿಕ್ಕೆ ಜಾಗವನ್ನ ಅಂತಂದೇಳಿ ಎಸ್ ಐ ಟಿ ತನಿಖೆ ಆದ ತಕ್ಷಣ ಒಂದು ಲಾಡ್ಜ್ಗೆ ಹೋಗ್ತಾರೆ, ಲಾಡ್ಜಿಂದ ಮನೆಗೆ ಓಡಾಡ್ತಾ ಇರ್ತಾರೆ. ಸುಜಾತ ಭಟ್ ಯಾವಾಗ ಸ್ಟೇಷನ್ ಮುಂದೆ ಅಂದ್ರೆ ಎಸ್ ಐ ಟಿಯಲ್ಲಿ ತನಿಖಾಧಿಕಾರಿಗಳ ಮುಂದೆ ತಪ್ಪೊಪ್ಪಿಗೆಯನ್ನು ಒಪ್ಕೊಂಡ್ರು, ಇದೆಲ್ಲದರ ರೂವಾರಿ ಮಟ್ಟಣ್ಣವರು ಅಂತ ಹೇಳಿದ್ರು.
ಮಾರುತಿ, ಹಾಗೆ ಸಂಪರ್ಕದಲ್ಲಿರಿ.
ಆಗ ಸುಜಾತ ಭಟ್ಟನ್ನ
ಮತ್ತು ಬುರುಡೆ ಗ್ಯಾಂಗ್ ಕಿಂಗ್ ಪಿನ್ಗೆ ಹಾಗಾದ್ರೆ ಕಂಟಕ ಕಾದಿದ್ಯಾ ಅನ್ನುವಂತ ಪ್ರಶ್ನೆ. ಎಸ್ ಐ ಟಿ ಮುಂದೆ ಮಟ್ಟಣ್ಣನವರ ಬಗ್ಗೆ ಏನ್ ಹೇಳಿದ್ರು ಸುಜಾತ? ಹಾಗಾದ್ರೆ ನಮ್ ಮುಂದೆ ಒಂದಷ್ಟು ವಿಚಾರಗಳನ್ನ ಹೇಳಿದ್ರು, ಈ ಮಟ್ಟಣ್ಣನವರ ಪರಿಚಯ ಇದೆ, ಅವ್ರು ಭೇಟಿ ಆಗಿದ್ರು ಅನ್ನೋದನ್ನ ಕೂಡ ಹೇಳಿದ್ರು ಅನ್ನೋದಾದ್ರೆ ಎಸ್ ಐ ಟಿ ಮುಂದೆ ಹಾಗಾದ್ರೆ ಸುಜಾತ ಭಟ್ ಏನ್ ಹೇಳಿದ್ದಾರೆ, ಒಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ ಅನ್ನುವಂತ ಮಾಹಿತಿ. ಸುಜಾತ ಹೇಳಿಕೆಯ ಈಗ ಮಟ್ಟಣ್ಣನವರಿಗೆ ಮುಳುವಾಗತ್ತಾ?
ಸುಜಾತಾ ಭಟ್ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ Girish Mattannavar ವಿಚಾರವಾಗಿ. ಆ ಹೇಳಿಕೆಗಳೇ ಹಾಗಾದ್ರೆ ಗಿರೀಶ್ ಮಟ್ಟಣ್ಣನವರ್ಗೆ ಮುಳುವಾಗುತ್ತಾ? republic kannada ದಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ. Girish Mattannavar ಈ ಕಥೆಯಲ್ಲಿ ಬರುವಂತ ಪ್ರಮುಖ ಕಥೆಗಾರ ಅನ್ನುವಂತ ವಿಚಾರ ಜೊತೆಗೆ ಈ ಸುಜಾತಾ ಭಟ್ ಅನೇಕ ಕಡೆಗಳಲ್ಲಿ ಹೇಳಿರುವಂತದ್ದು. ಈಗ ಎಸ್ ಐ ಟಿ ಮುಂದೆ ಏನು ಹೇಳಿದ್ದಾರೆ ಅನ್ನುವಂತ ಪ್ರಶ್ನೆ. ಎಸ್ ಐ ಟಿ ಮುಂದೆಯೂ ಕೂಡ Girish Mattannavar ಬಗ್ಗೆ ಇವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. Girish Mattannavar ಈ ಕಥೆಯಲ್ಲಿ ಪಾತ್ರ ಏನು ಅನ್ನುವಂಥದ್ರ ಬಗ್ಗೆ ಹೇಳಿದ್ದಾರೆ. ಹಾಗಾದ್ರೆ ಎಸ್ ಐ ಟಿ ಅಧಿಕಾರಿಗಳು ಇವರನ್ನ ವಿಚಾರಣೆ ಕರೀತಾರಾ ಅಥವಾ ಏನಾಗುತ್ತೆ ಅನ್ನುವಂತ ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇದೆ. ಈ ಅನನ್ಯ ಸೃಷ್ಟಿಕರ್ತನಿಗೆ ಹಾಗಾದ್ರೆ ಸಂಕಷ್ಟ ಇದೆಯಾ ಅನ್ನುವಂತ ಪ್ರಶ್ನೆ. ನಾಲ್ಕು ದಿನ ಸುಜಾತಾ ಭಟ್ ವಿಚಾರಣೆಯನ್ನ ನಡೆಸಿದ್ರು ಎಸ್ ಐ ಟಿ ಅಧಿಕಾರಿಗಳು. ನಾಲ್ಕು ದಿನದಲ್ಲಿ ಅನೇಕ ಮಾಹಿತಿಗಳನ್ನ ಈಗಾಗಲೇ ಕಲೆ ಹಾಕಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಸುಜಾತಾ ಭಟ್ನಿಂದ ಪ್ರತಿಯೊಂದು ಹೇಳಿಕೆಗಳನ್ನ, ಪ್ರತಿಯೊಂದು ಸ್ಟೇಟ್ಮೆಂಟ್ಗಳನ್ನ, ಪ್ರತಿಯೊಂದು ಸುಳ್ಳಿಗೂ ಕೂಡ ಆಧಾರಗಳನ್ನ, ಮಾಹಿತಿಗಳನ್ನ, ಅದಕ್ಕೆ ಕಾರಣಗಳನ್ನ ಎಲ್ಲವನ್ನೂ ಕೂಡ ಕೇಳಿದ್ದಾರೆ. ಮಟ್ಟಣ್ಣನವರ ವಿರುದ್ಧ ಸುಜಾತಾ ಗಂಭೀರ ಆರೋಪವನ್ನ ಹಾಗಾದ್ರೆ ಮಾಡಿದ್ರ? ಅನನ್ಯ ಭಟ್ ಕೇಸ್ನ ಮೂಲ ಕಾರಣವೇ Girish Mattannavar. Girish Mattannavar ಹೇಳಿದಂತೆ ನಾನು ಮಾಡಿದ್ದೇನೆ, ದೆಹಲಿಗೆ ಕರ್ಕೊಂಡು ಹೋಗಿ ಕಥೆಯನ್ನ ವಿವರಿಸಿದ್ರು. Girish Mattannavar ವಿರುದ್ಧ ಸುಜಾತಾ ಸ್ಫೋಟಕ ಆರೋಪಗಳನ್ನ ಈಗ ಮಾಡಿದ್ದಾರೆ. ಎಸ್ ಐ ಟಿ ಮುಂದೆಯೂ ಕೂಡ ಇದೇ ಹೇಳಿಕೆಗಳನ್ನ ನೀಡಿದ್ದಾರೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಗಿರೀಶ್ ಮಟ್ಟಣ್ಣನವರನ್ನ ವಿಚಾರಣೆಗೆ ಹಾಗಾದ್ರೆ ಕರೀತಾರಾ ಅನ್ನುವಂತ ಪ್ರಶ್ನೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತಿ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಾರುತಿ, ಈಗ ಗಮನಿಸ್ತಾ ಇದ್ದೀವಿ ಸುಜಾತಾ ಭಟ್ ನಾಲ್ಕು ದಿನಗಳ ವಿಚಾರಣೆ ಈಗಾಗಲೇ ಅಂತ್ಯ ಆಯ್ತು. ಆ ಸಂದರ್ಭದಲ್ಲಿ ಎಲ್ಲಾ ವಿಚಾರಗಳ ಬಗ್ಗೆಯೂ ಕೂಡ ಈಗ ಮಾಹಿತಿಯನ್ನ ತಗೊಳ್ಳಲಾಗಿದೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಗಿರೀಶ್ ಮಟ್ಟಣ್ಣನವರಿಗೆ ಯಾವ ರೀತಿಯ ಶಾಕ್ ಕಾದಿದೆ, ಅವರನ್ನ ವಿಚಾರಣೆ ಕರೆಯುವಂತ ಸಾಧ್ಯತೆ ಇದೆಯಾ ಅಂತ?
ಎಸ್ ಅಶ್ವಿನಿ, ನೋಡಿ ಏನಾಗಿದೆ ಅಂದರೆ ಒಂದು ಈ ಸುಜಾತ ಭಟ್ಟನ್ನು ನೋಡಿದ್ರೆ ವಯೋವೃದ್ಧೆ, ಸ್ವಲ್ಪ ಅವಳ ಮೇಲೆ ಕನಿಕರ ಇರುವಂಥದ್ದು. ಆದರೆ ಮಾಡಿದ ಕುತಂತ್ರ ಮತ್ತು ಷಡ್ಯಂತ್ರಗಳಲ್ಲಿ ಸಿಲುಕಿ ಈಗ ಅನನ್ಯ ಭಟ್ ಒಂದಿಷ್ಟು ತಡಕಗಳನ್ನು ಅನುಭವಿಸುವಂಥದ್ದು. ಪ್ರಮುಖವಾಗಿ ಈ ಬುರುಡೆ ಗ್ಯಾಂಗ್ನ ಕಿಂಗ್ ಪಿನ್, ಅಂದರೆ ಈ ಬುರುಡೆ ಪ್ರಕರಣದ ಕಿಂಗ್ ಪಿನ್ ಆದಂಥ ಮಟ್ಟಣ್ಣವ್ರಿಗೆ ಇದೀಗ ಸಂಕಷ್ಟ ಕಾದಿದೆಯಾ? ಯಾಕಂದರೆ ಎಸ್ ಐ ಟಿ ತನಿಖೆಯಲ್ಲಿ ಸುಜಾತ ಭಟ್ ಹೇಳಿರುವ ಪ್ರತಿಯೊಂದು ಹೇಳಿಕೆಗಳನ್ನ ರೆಕಾರ್ಡ್ ಮಾಡಿಕೊಳ್ಳಲಾಗಿದೆ. ಸುಜಾತ ಭಟ್ ಹೇಳುವ ಪ್ರಕಾರ ಅನನ್ಯ ಭಟ್ ಅಂತ ಒಂದು ಕ್ಯಾರೆಕ್ಟರೇ ಇರಲಿಲ್ಲ, ಇಲ್ಲದ ಮಗಳನ್ನ ತಂದು ಕೂರಿಸಿದ್ರ ಹಾಗಾದರೆ ಅನ್ನೋ ಒಂದಿಷ್ಟು ಮಾಹಿತಿಯನ್ನು ಎಸ್ ಐ ಟಿಯ ಪ್ರಮುಖ ಅಧಿಕಾರಿಗಳು, ಅಂದರೆ ಮುಖ್ಯವಾದಂಥ ಅಧಿಕಾರಿಗಳಿಗೆ ಪ್ರಕರಣದಲ್ಲಿ ಒಂದಿಷ್ಟು ಜನರನ್ನು ತೆಗೆದುಕೊಂಡಿರುವಂಥದ್ದು. ಕಾರಣ ಇಷ್ಟೇ, ಇಲ್ಲದ ಅನನ್ಯ ಭಟ್ಟನ ಸುಜಾತ ಭಟ್ ತಾಯಿ ಅಂತ ಬಿಂಬಿಸುವ ಷಡ್ಯಂತ್ರದ ಕಟ್ಟುಕತೆ, ಸುಳ್ಳಿನ ಕತೆ ಏನಿದೆ, ಈ ಸುಳ್ಳಿನ ಕಥೆಯನ್ನ ಪ್ರಮುಖವಾಗಿ ಹಂತ ಹಂತಗಳಲ್ಲಿ ಚಿತ್ರೀಕರಣ ಮಾಡ್ತಾ ಹೋಗ್ತಾರೆ. ಅದು ಅಲ್ಲದೆ ದೆಹಲಿಗೂ ಕೂಡ ಈ ಸುಜಾತ ಭಟ್ಟನ ಕರ್ಕೊಂಡು ಹೋಗಿದ್ರಂತೆ ಅನ್ನುವಂತಹ ಒಂದಿಷ್ಟು ವಿಚಾರಗಳಲ್ಲಿ, ಅಂದ್ರೆ ತನಿಖೆಯ ಆಯಾಮಗಳನ್ನ ಬದಲಿಸಿದ ಎಸ್ ಐ ಟಿ ಅಧಿಕಾರಿಗಳು ಸುಜಾತ ಭಟ್ಟಿಂದ ಒಂದಿಷ್ಟು ಹೇಳಿಕೆಗಳನ್ನ ಪಡ್ಕೊಳ್ತಾರೆ. ಆ, ಒಂದೊಂದು ಬಾರಿ ಒಂದೊಂದು ರೀತಿಯಲ್ಲಿ ಹೇಳಿ ರಂಪಾಟವನ್ನು ಮಾಡಿದುಂಟು. ಬೀದಿಯಲ್ಲಿ ನಿಂತ್ಕೊಂಡು ಸುಜಾತ ಭಟ್ ಮಾಧ್ಯಮಗಳನ್ನೇ ದೂರುವಂಥ ವ್ಯವಸ್ಥೆ ಆಗಿರುವಂಥದ್ದು. ನೀವು ಮಾಡಿದ ಹೆಲ್ಪ್ ನಮಗೆ ಸಾಕು ಅನ್ನೋ ವಿಚಾರವನ್ನು ಕೂಡ ಹೇಳಿದ್ದು. ಇದೆಲ್ಲವೂ ಕೂಡ ರಿಪಬ್ಲಿಕ್ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿರುವಂಥದ್ದು, ರಾಜ್ಯ ಜನರಿಗೆ ಬಿಂಬಿಸುವಂಥ ಕೆಲಸವಾಗಿದೆ. ಪ್ರಮುಖವಾಗಿ ಹೇಳಲಿಕ್ಕೆ ಹೊರಟಿರೋ ವಿಷಯ ಏನು ಅಂದರೆ, ಸದ್ಯಕ್ಕೀಗ ಮಟ್ಟಣ್ಣವರೇ ಈ ಪೂರ್ತಿ ಏನು ಕತೆ ಇದೆ, ಇಲ್ಲದ ಅನನ್ಯ ಭಟ್ಟನ್ನ ಸುಜಾತ ಭಟ್ ತಾಯಿಯನ್ನಾಗಿ ಮಾಡಿದ್ರು. ಮದುವೆ ಆದರೂ ಇನ್ನೊಂದು ರಿಲೇಷನ್ಶಿಪ್ಪಲ್ಲಿ ಇದ್ರು, ಅಂಥ ವ್ಯವಸ್ಥೆ ಮಕ್ಕಳು ಮಗಳೇ ಇಲ್ಲದಂಥ ವ್ಯವಸ್ಥೆಯಲ್ಲಿ ಇನ್ಯಾರದ್ದೋ ಮಗಳನ್ನ ಹೆಸರನ್ನ ತೆಗೆದುಕೊಂಡು ಬಂದು ಅವರು ಇನ್ನೊಂದು ಹೆಸರನ್ನ ಇಟ್ಟು ಈ ರೀತಿ ಷಡ್ಯಂತ್ರವನ್ನು ರೂಪಿಸಿದಂಥ ಈಗ ಮಟ್ಟಣ್ಣವರ ಬುಡಕ್ಕೆ ಬಂದಿರುವಂಥದ್ದು. ಇವತ್ತೇ ಅವರಿಗೆ ನೋಟಿಸನ್ನು ಕೊಟ್ಟು ವಿಚಾರಣೆಗೆ ಕರೀತಾರೆ ಹಾಗಾದ್ರೆ. ಯಾಕಂದ್ರೆ ಪ್ರಮುಖವಾದ ಸಾಕ್ಷಿಯಾಗಿತ್ತು ಅನನ್ಯ ಭಟ್ಟನ ಸುದ್ದಿ. ಯಾವುದೋ ಒಂದು ಫೋಟೋ, ಒಂದು ಕಡೆ ಎ ಐ ವಿಡಿಯೋ ಯಾವ ರೀತಿ ಏನಾಯ್ತು ಗೊತ್ತಿಲ್ಲ, ಆದರೆ ಈ ವಿಷಯದಲ್ಲಿ ಇಲ್ಲದೇ ಇರುವಂಥ ಫೋಟೋದ ಮೇಲೆ ಟಿಕ್ಕನ್ನ ಇಟ್ಟು, ಅಂದ್ರೆ ಸ್ಟಿಕ್ಕರ್ನ ಬೊಟ್ಟಿಡುವ ಕೆಲಸ ಕೂಡ ಮಾಡೋ ವ್ಯವಸ್ಥೆ ಆಗಿತ್ತು. ಒಂದು ರೀತಿಯಲ್ಲಿ ಹಾಸ್ಯಾಸ್ಪದಕ್ಕೂ ಇದು ಕಾರಣ ಆಗಿತ್ತು. ಮಟ್ಟಣ್ಣವ್ರಿಗೆ ಮುಳುವಾಗುತ್ತಾ ಹಾಗಾದ್ರೆ ಇವತ್ತು ಎಸ್ ಐ ಟಿ ಇವತ್ತೇ ಅವ್ರನ್ನ ಕರೆದು ಗ್ರಿಲ್ ಮಾಡೋ ವ್ಯವಸ್ಥೆ ಆಗುತ್ತಾ ಹಾಗಾದ್ರೆ? ಸುಜಾತ ಭಟ್ ಹೇಳಿದ ಕತೆಗಳೆಲ್ಲವೂ ಸುಳ್ಳು ಅನ್ನೋದು, ಇದರೆಲ್ಲದರ ಸೂತ್ರಧಾರ ಮಟ್ಟಣ್ಣವರು ಅನ್ನುವ ಒಂದು ವ್ಯವಸ್ಥೆಯಲ್ಲಿ ಸುಜಾತ ಭಟ್ ಎಸ್ ಐ ಟಿ ತನಿಖೆಯಲ್ಲಿ ಅಂದ್ರೆ ಅಧಿಕಾರಿಗಳ ಮುಂದೆ ಸಂಪೂರ್ಣವಾಗಿ ಎಲ್ಲ ವಿವರಣೆ ಕೊಟ್ಟಿರುವಂತಾಗಿದೆ. ಪ್ರಮುಖವಾಗಿ ಬಂದಂಥ ಒಂದೊಂದೇ ಕ್ಯಾರೆಕ್ಟರ್ಗಳು ಕಳಚಿ ಕಳಚಿ ಬೀಳ್ತಾ ಇರುವಂಥದ್ದು. ತಲೆಬುರುಡೆ ಪ್ರಕರಣಕ್ಕೆ ತಲೆಬುರುಡೆ ಇಲ್ಲದ ಅಂತ ಆಗಿದೆ ಅಂತದ್ದು. ಒಂದ್ ಕಡೆ ಸುಜಾತ ಭಟ್ ಹೇಳಿಕೆಗಳನ್ನ ತೆಗೆದುಕೊಂಡಂತ ಎಸ್ ಐ ಟಿ ಅಧಿಕಾರಿಗಳು ಒಂದಲ್ಲ ಒಂದು ರೀತಿಯಲ್ಲಿ ತನಿಖೆ ಆಯಾಮವನ್ನು ಬದಲಾವಣೆ ಮಾಡ್ತಾ ಹೋಗ್ತಾರೆ, ದಿಕ್ಕನ್ನು ಬದಲಾಯಿಸ್ತಾರೆ, ಹೇಳಿದ ಜಾಗಗಳಿಗೆ ಗ್ರಿಲ್ ಮಾಡುವಂಥ ವ್ಯವಸ್ಥೆ ಆಗುತ್ತೆ. ಸುಜಾತ ಭಟ್ನ ಸುಪರ್ದಿ ಅಂದ್ರೆ ಒಂದು ಕಡೆಗೆ ತಿಮರೋಡಿಯವರ ಮನೆಯಲ್ಲಿ ಸುಜಾತ ಭಟ್ಗೂ ಹುಡುಗ ಹಾಗಾದ್ರೆ ಇರ್ಲಿಕ್ಕೆ ಜಾಗವನ್ನ ಅಂತಂದೇಳಿ ಎಸ್ ಐ ಟಿ ತನಿಖೆ ಆದ ತಕ್ಷಣ ಒಂದು ಲಾಡ್ಜ್ಗೆ ಹೋಗ್ತಾರೆ, ಲಾಡ್ಜಿಂದ ಮನೆಗೆ ಓಡಾಡ್ತಾ ಇರ್ತಾರೆ. ಸುಜಾತ ಭಟ್ ಯಾವಾಗ ಸ್ಟೇಷನ್ ಮುಂದೆ ಅಂದ್ರೆ ಎಸ್ ಐ ಟಿಯಲ್ಲಿ ತನಿಖಾಧಿಕಾರಿಗಳ ಮುಂದೆ ತಪ್ಪೊಪ್ಪಿಗೆಯನ್ನು ಒಪ್ಪಿಕೊಂಡ್ರು, ಇದೆಲ್ಲದರ ರೂವಾರಿ.